ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Lucky Akshay. ನಾನು ನೆನ್ನೆ ನೈಟ್ ಮಾಡಿದ್ದೆ, ಅಂದರೆ ನೈಟ್ ಏನು ಫುಲ್ಲು ಕಂಪ್ಲೀಟ್ ಮಾಡಿಲ್ಲ. ಅದಕ್ಕೆ ಇವತ್ತು ಡೇ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು, ಯಾಕಂದರೆ ಇವತ್ತು Sunday ಅಲ್ಲ, ಟ್ರಾಫಿಕ್ ಏನು ಜಾಸ್ತಿ ಇರಲ್ಲ ಅಂದ್ಬಿಟ್ಟು ಇವತ್ತು ಡೇನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಡೇಲಿ ಎಷ್ಟಾಗುತ್ತೆ ಇವತ್ತು ನೋಡಬೇಕು. ಇಷ್ಟು ದಿನ ಏನೋ ಡೇಲಿ ಏನೋ ಅಷ್ಟೊಂದು ಆಗಲ್ಲ, ಇವತ್ತು ಎಷ್ಟಾಗುತ್ತೋ ನೋಡ್ಬೇಕು ಡೈಲಿ. ಸದ್ಯಕ್ಕೆ ಇವಾಗ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಗಾಡಿ ಎಲ್ಲ ಕ್ಲೀನ್ ಮಾಡಿದ್ದು ಕಂಪ್ಲೀಟ್ ಆಗೈತೆ. ನಾನು ವಾಶ್ ಮಾಡ್ಕೋಬೇಕು ಇವಾಗ ಹೋಗಿ. ನಾನು ವಾಶ್ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ, ಬಾಯ್.